ಇವತ್ತು ನಾನು ಮಾತಾಡಬೇಕು ಅಂತ ಅನ್ಕೊಂಡಿರೋದು ಸೌಜನ್ಯಳ ಉಗುರಿನ ಬಗ್ಗೆ. ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ಡಾಕ್ಟರ್ ಆದಮ್ ಅವರು ಸೌಜನ್ಯಳ ಉಗುರನ್ನ, ನೈಲ್ ಕ್ಲಿಪ್ಪಿಂಗ್ ಅನ್ನ ತೆಗೆದ್ಬಿಟ್ಟು ಅದನ್ನ ಪೊಲೀಸರಿಗೆ ಕೊಟ್ಟಿದ್ದಾರೆ. ಪೊಲೀಸರು ಅದನ್ನ FSL ಲ್ಯಾಬ್ಗೆ ಕೊಟ್ಟಿದ್ದಾರೆ. FSL ಲ್ಯಾಬ್ನಲ್ಲಿ prosecution witness 18 Doctor Vinod J Lakkappan, scientific officer, DNA centre, FSL ಲ್ಯಾಬ್ನವರು certify ಮಾಡಿದ್ದಾರೆ. ಆ ಉಗುರನ್ನ ನೋಡಿದ್ದಾರೆ, DNA certify ಮಾಡಿದ್ದಾರೆ. ಆ ಉಗುರು ಸೌಜನ್ಯದೇ ಅಂತ ಅವರು ಸರ್ಟಿಫೈ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಸೂಕ್ಷ್ಮವಾಗಿ ನಾವು ನೋಡಬೇಕಾಗಿರೋದೇನಪ್ಪಾ ಅಂತ ಹೇಳಿದ್ರೆ, ಅವರು ಇನ್ನೊಂದು ಕೂಡ ಹೇಳ್ತಾರೆ, ಆ ಉಗುರಿನಲ್ಲಿ ಯಾವುದೇ ಸ್ಕಿನ್ ಅಥವಾ ಸಾಫ್ಟ್ ಟಿಶ್ಯೂಗಳು ಕಂಡು ಬಂದಿಲ್ಲ, ಯಾವುದೇ ಬೇರೆ DNAಗಳು ಕಂಡು ಬಂದಿಲ್ಲ. ಈಗ ಒಂದು ಹುಡುಗಿ ಅಪಹರಣ ಆಗಿ, ಅತ್ಯಾಚಾರ ಆಗಿ ಕೊಲೆ ಆಗ್ಬೇಕಾದ್ರೆ ಒಬ್ಬ ವ್ಯಕ್ತಿಯಿಂದ, ಸಂತೋಷ್ ರಾವ್ ಅನ್ನುವ ಒಬ್ಬ ವ್ಯಕ್ತಿಯಿಂದ ಆಗ್ಬೇಕಾದ್ರೆ ಆ ಹುಡುಗಿ ಒದ್ದಾಡೇ ಆಡಿರ್ತಾಳೆ. ಒಬ್ರು ಪೊಲೀಸರು ಒಬ್ರು ಹೇಳ್ತಾ ಇದ್ರು, ಹುಡುಗಿಗೆ ಆ ಟೈಮಲ್ಲಿ ಎರಡು ಗಂಡಸಿನ ಶಕ್ತಿ ಬರ್ತದೆ, ಗುದ್ದಾಡ್ತಾಳೆ, ಸುಮ್ಮನೆ ಅಂತೂ ಕೂರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗ್ಬಿಟ್ಟು ಅವಳು ಒದ್ದಾಡೇ ಇರ್ತಾಳೆ, ಸೌಜನ್ಯ ಪರ್ಚಾರಿರ್ತಾಳೆ. ಆರೋಪಿಯ ಸ್ಕಿನ್ ಅಥವಾ ಸಾಫ್ಟ್ ಟಿಶ್ಯೂ, ಆರೋಪಿಯ DNA ಆ ಉಗುರು ಒಳಗಡೆ ಇರಲೇಬೇಕಲ್ವಾ? ಆದ್ರೆ ಆ ಉಗುರಿನಲ್ಲಿ ಯಾವುದೇ ರೀತಿಯ DNA material, skin ಅಥವಾ ಸಾಫ್ಟ್ ಟಿಶ್ಯೂ, ಬ್ಲಡ್ ಅಥವಾ ಬಟ್ಟೆಯ ಫೈಬರ್ ಕೂಡ ಅದರಲ್ಲಿ ಇರೋದಿಲ್ಲ. ಈಗ ಒಂದ್ ವೇಳೆ ಆರೋಪಿ ಬಟ್ಟೆ ಹಾಕೊಂಡಿರ್ತಾನೆ ಅಂತ ಬಟ್ಟೆ ಪರ್ಚಿದ್ರು ಕೂಡ ಬಟ್ಟೆಯ ಫೈಬರ್ ಆರ್ ಇರಬೇಕು, ಮುಖ ಪರ್ಚ್ಬೋದು, ದೇಹದ ಯಾವುದೇ ಭಾಗವನ್ನ, ಸೌಜನ್ಯ ಆರೋಪಿಯ ದೇಹದ ಯಾವುದೇ ಭಾಗವನ್ನು ಪರ್ಚ್ಬೋದು, ಅಲ್ಲಿ ಆರೋಪಿಯ DNA ಕಂಡು ಬರಬೇಕಾಗತ್ತೆ. ಆದ್ರೆ ಅದರಲ್ಲಿ ಕಂಡು ಬಂದಿಲ್ಲ. ಯಾಕೆ ಕಂಡು ಬಂದಿಲ್ಲ? ಇರ್ಬೇಕಲ್ವಾ? ನಿಮ್ಗೆ ಸಾಮಾನ್ಯವಾಗಿ ನೋಡಿ, ಸೌಜನ್ಯ ಒಂದು 17 ವರ್ಷದ ಹುಡುಗಿ, ಒಳ್ಳೆ ಮೈಕಟ್ಟಿನ ಹುಡುಗಿ, ಶಕ್ತಿ ಇದೆ ಅವಳಿಗೆ. ಸಂತೋಷ್ ರಾವು ಒಬ್ಬನೇ. ಸಂತೋಷ್ ರಾವು ಅಂತ ರೋಡಲ್ಲಿ, ಅದು ಮೇನ್ ರೋಡು, ಉಜಿರೆ ಮತ್ತು ಬೆಳ್ತಂಗಡಿಯ ಮೇನ್ ರೋಡ್, ಜನ ಓಡಾಡ್ತಾನೆ ಇರ್ತಾರೆ. ಅಂತ ಜಾಗದಲ್ಲಿ ಸೌಜನ್ಯನ ಎತ್ತಾಕೊಂಡು ಹೋಗಿ ಅಲ್ಲೊಂದು ಸಣ್ಣ ಹಳ್ಳವನ್ನು ಕೂಡ ದಾಟಬೇಕಾಗತ್ತೆ ಸಂತೋಷ್ ರಾವ್. ಇವರ ಕತೆ ಪ್ರಕಾರ ಸೌಜನ್ಯನನ್ನ ಎತ್ತಾಕೊಂಡು ಹೋಗಿ ಒಂದು 10 ಅಡಿ ಆಳ ನೀರಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಅಲ್ಲಿ ಹೇಳ್ತಾರೆ. ಅವತ್ತು ತುಂಬಾ ಮಳೆ ಇತ್ತು, ತುಂಬಾ ನೀರಿತ್ತು, ಆ ಕಡೆ ದಾಟಿ ಹೋಗೋದೇ ತುಂಬಾ ಕಷ್ಟ ಇತ್ತು ಅಂತ ಹೇಳ್ಬೇಕಾದ್ರೆ ಸಂತೋಷ್ ರಾವ್ ಒಬ್ಬನೇ ಸೌಜನ್ಯನನ್ನ ಎತ್ತಾಕೊಂಡು ಆ ಹಳ್ಳವನ್ನು ದಾಟಿ ಆ ಕಡೆ ಅತ್ಯಾಚಾರ ಮಾಡಿ ಕೊಲೆ ಮಾಡ್ಬೇಕಾದ್ರೆ ಸೌಜನ್ಯ ಒದ್ದಾಡಲ್ವಾ? ಸುಮ್ಮನೆ ಕೂರ್ತಾಳ ಸೌಜನ್ಯ? ಪರ್ಚಾಡ್ಲೇಬೇಕು. ಇವತ್ತು ನಾನು ಬರೀ ಉಗುರಿನ ಬಗ್ಗೆ ಅಷ್ಟೇ ಮಾತಾಡೋದು, ಬೇರೆದು ಇದೆ ಮಾತಾಡಕ್ಕೆ, ಆಮೇಲೆ ಮಾತಾಡ್ತೀನಿ. ಬರೀ ಒಂದು ಉಗುರಿನ ಕತೆ ಇದೆ. ಸೊ ಸೌಜನ್ಯಳ ಉಗುರಿನಲ್ಲಿ ಆರೋಪಿಯ, ಅಂದ್ರೆ ಇವರೇನ್ ಹೇಳ್ತಾರೆ ಸಂತೋಷ್ ರಾವ್ನ DNA sample ಸಿಗ್ಲೇಬೇಕು, ಬಟ್ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ಸ್ವಲ್ಪ ಯೋಚನೆ ಮಾಡಿ ನೋಡಿ, ಯಾಕೆ ಸಿಕ್ಕಿಲ್ಲ? ಸಿಗ್ಲೇಬೇಕಲ್ವಾ? ಯಾಕೆ ಎಲ್ಲೋಯ್ತದು? ಸೌಜನ್ಯಳ ಉಗುರು ಪರ್ಚಿರ್ಲೇಬೇಕಲ್ವಾ? ಸುಮ್ಮನೆ ಕೈ ಅಂತ ಹಂಗೆ ಇಟ್ಕೊಂಡಿರಕ್ಕಾಗಲ್ಲ, ಒದ್ದಾಡಿರ್ಬೇಕು. ಅವಳಿಗೆ ತಾನು ಸಾಯುವ ಟೈಮಲ್ಲಿ ಅತಿಯಾದ ಶಕ್ತಿ ಬರ್ತದೆ, ನನ್ನನ್ನು ಬಲಾತ್ಕಾರ ಮಾಡ್ತೇನೆ ಅಂತ ಅತಿಯಾದ ಶಕ್ತಿ ಬರ್ತದೆ, ಪರ್ಚಾಡಿರ್ತಾಳೆ. ಆದ್ರೆ ಉಗುರಿನಲ್ಲಿ ಆರೋಪಿಯ DNA ಇಲ್ಲ. ಈಗ ನೆಕ್ಸ್ಟ್ ಹೈಪೋಥಿಸಿಸ್, ಯಾಕಿಲ್ಲ? ಯಾಕೆ ಇಲ್ಲದೆ ಇರಕ್ಕೆ ಸಾಧ್ಯತೆ ಇದೆ? ಯಾಕೆ ಅಂತ ಹೇಳಿದ್ರೆ ಸೌಜನ್ಯಳಿಗೆ ಪರಚಲಿಕ್ಕೆ ಅವಕಾಶಗಳೇ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡಿ, ಯಾಕೆ ಅವಕಾಶಗಳಿರೋದಿಲ್ಲ ಪರಚಲಿಕ್ಕೆ? ಯಾಕೆ ಅವಕಾಶಗಳಿಲ್ಲ ಸೌಜನ್ಯಗೆ? ಇನ್ನೊಬ್ರು ಯಾರಾದ್ರೂ ಕೈ ಹಿಡ್ಕೊಂಡಿರಬೇಕಾದ್ರೆ, ಗೊತ್ತಾಯ್ತಾ? ಒಬ್ಬನೇ ವ್ಯಕ್ತಿ ಆಗಿದ್ರೆ ಅವನಿಗೆ ದೇಹದ ಯಾವ ಭಾಗ ಅಂತ ಹಿಡ್ಕೋತಾನೆ? ಬರೀ ಕೈಯಷ್ಟೇ ಹಿಡ್ಕೊಳೋದಿಲ್ಲ, ಸಾಧಾರಣ ಸೊಂಟವನ್ನು ಹಿಡ್ಕೊಂತಾನೆ, ಹೊಟ್ಟೆಯನ್ನು ಹಿಡ್ಕೊಂಡು ಎತ್ತಾಕೊಂಡು ಹೋಗ್ತಾನೆ. ಅವಳು ಪರ್ಚಲೇಬೇಕು. ಆದ್ರೆ ಒಬ್ಬರಿಕ್ಕಿಂತ ಜಾಸ್ತಿ ವ್ಯಕ್ತಿಗಳಿರ್ಬೇಕಾದ್ರೆ ಒಬ್ಬರು ಬಾಯಿ ಇಟ್ಕೊಂಡಿರ್ತಾರೆ, ಒಬ್ಬರು ಕೈ ಇಟ್ಕೊಂಡಿರ್ಬೋದು, ಒಬ್ಬರು ಎತ್ತಾಕೊಂಡು ಹೋಗಿರ್ಬೋದು. ಹಾಗಾಗಿ ಸೌಜನ್ಯಳಿಗೆ ಆರೋಪಿಗಳನ್ನ ಪರಚಲಿಕ್ಕೆ ಅವಕಾಶಗಳೇ ಸಿಕ್ಕಿಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ ಇದ್ರ ಬಗ್ಗೆ. ಒಂದೇಳೆ ಒಬ್ಬನೇ ವ್ಯಕ್ತಿ ಇದನ್ನ ಮಾಡಿದ್ದೇ ಆಗಿದ್ದಿದ್ರೆ ಆ ಸೌಜನ್ಯನ ಉಗುರಿನಲ್ಲಿ ಆರೋಪಿಯ ಚರ್ಮ ಅಥವಾ ರಕ್ತ ಅಥವಾ ಆರೋಪಿಯ ಬಟ್ಟೆಯಲ್ಲಿರುವ ಫೈಬರ್ ಕಾಣಬೇಕಿತ್ತಲ್ಲ, ಬಟ್ ಅದು ಯಾವುದೂ ಕೂಡ ಇಲ್ಲ. ಯಾಕಿಲ್ಲ? ಸೊ ಇದು ನಮಗೆ ಇದು ಒಂದು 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 ಇದು ಒಂದೇ ವಿಷಯನ ತಗೊಂಡ್ರೆ ಇದರಲ್ಲಿ ಮೋರ್ ದ್ಯಾನ್ ಒನ್ ಪರ್ಸನ್, ಒಬ್ಬ ವ್ಯಕ್ತಿಗಿಂತ ಜಾಸ್ತಿ ಜನ ಇರ್ಬೋದು ಅನ್ನೋ ಅಂತ ಒಂದು ನಂಬಿಕೆ ಬರ್ತದೆ. ಯಾಕಂದ್ರೆ ಸಂತೋಷ ಒಬ್ಬ ವ್ಯಕ್ತಿ ಸೌಜನ್ಯನ ಎತ್ತಾಕೊಂಡು ಆ ಹಳ್ಳವನ್ನ ದಾಟಬೇಕು. 10 ಅಡಿ ಆಳ ನೀರಿತ್ತು ಅಂತ ಹೇಳ್ತಾರೆ, 10 ಅಡಿ ಅಲ್ಲ, ಒಂದು 4 ಅಡಿ ಇದೆ ಅಂತ ಇಟ್ಕೊಳ್ಳಿ. 4 ಅಡಿ ಆಳದಲ್ಲಿ ಸೌಜನ್ಯನ ಹೆಗಲ ಮೇಲೆ ಹೊತ್ತಾಕೊಂಡು ದಾಟಿ ಆ ಕಡೆ ಅತ್ಯಾಚಾರ ಮಾಡಿ ಮರ್ಡರ್ ಮಾಡ್ಬೇಕಾದ್ರೆ ಸೌಜನ್ಯ ಪರ್ಚೋದಿಲ್ವಾ? ಸುಮ್ಮನೆ ಇರ್ತಾಳ ಸೌಜನ್ಯ? ಹಾಗಾಗಿ ಆ ಉಗುರಿನಲ್ಲಿ ಯಾವುದೇ DNA sample ಯಾಕೆ ಇಲ್ಲ? ಇದು ತುಂಬಾ ನಾವು ಯೋಚನೆ ಮಾಡಬೇಕಾದಂತ ವಿಷಯ, ಹೌದಾ ಅಲ್ವಾ?
ಇದು ಒಂದು ಬರೀ ಉಗುರಿನ ಕತೆ. ಮುಂದೆ ವಿಷಯಗಳಿದೆ, ಅದು ಒಂದೊಂದಾಗಿ ಹೇಳ್ತೇನೆ ಟೈಮ್ ಬಂದವಾಗ. ಈ ಸದ್ಯಕ್ಕೆ ಇದ್ರ ಬಗ್ಗೆ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿಗಿಂತ ಜಾಸ್ತಿ ಇದ್ದಾರೆ ಅಂತ ಹೇಳಿದ್ರೆ ಯಾರು ಸಂತೋಷ್ ರಾವ್ ಜೊತೆಗೆ ಇದ್ದವರು? ಅಥವಾ ಇದರಲ್ಲಿ ಸಂತೋಷ್ ರಾವೇ ಅಲ್ಲ, ಬೇರೆ ಒಂದು ಗುಂಪೇ ಇದೆಯೇ? ಅದು ಗೊತ್ತಿಲ್ಲ. ನಾವು ಯಾರ ಮೇಲೂ ಕೂಡ ಅಪವಾದ ಮಾಡಲಿಕ್ಕೆ ಹಕ್ಕು ನಮಗಿಲ್ಲ. ಅದನ್ನು ಕಂಡುಹಿಡಿಯೋದು ತನಿಖಾ ಸಂಸ್ಥೆಯ ಕೆಲಸ. ನಮಸ್ಕಾರ.